ಶ್ರೀಮಂತ ತಂದೆಯವರಿಗೆ ಗೊತ್ತಿತ್ತು, ವೈಫಲ್ಯಗಳು ತಮ್ಮನ್ನು ಮೊದಲಿಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಚುರುಕುಗೊಳಿಸುತ್ತವೆ. ಅವರು ಸೋಲಲೂ ಗಳಿಸುತ್ತಿದ್ದರು ಎಂದಲ್ಲ, ಬದಲಾಗಿ ಅವರು ತಮ್ಮನ್ನು ತಾವು ಅರಿತಿದ್ದರು ಮತ್ತು ಸೋಲನ್ನು ಹೇಗೆ ಎದುರಿಸಬೇಕೆಂದು ಅವರಿಗೆ ಗೊತ್ತಿತ್ತು. ಅವರು ಸೋಲನ್ನು ಗೆಲುವಾಗಿ ಪರಿವರ್ತಿಸುತ್ತಿದ್ದರು. ಅದಕ್ಕಾಗಿಯೇ ಅವರು ವಿಜಯಿಗಳಾಗುತ್ತಿದ್ದರು ಮತ್ತು ಇತರರು ಸೋಲುತ್ತಿದ್ದರು. ಇದರಿಂದ ಅವರು ಆ ಗೆರೆಯನ್ನು ದಾಟಲು ಧೈರ್ಯ ಮಾಡುತ್ತಿದ್ದರು, ಅಲ್ಲಿ ಉಳಿದವರು ಹಿಂಜರಿಯುತ್ತಿದ್ದರು. ಈ ಕಾರಣಕ್ಕಾಗಿಯೇ ನಾನು ಟೆಕ್ಸಾಸ್ನ ಜನರನ್ನು ಇಷ್ಟಪಡುತ್ತೇನೆ. ಅವರು ತಮ್ಮ ದೊಡ್ಡ ವೈಫಲ್ಯವನ್ನು ಸ್ಫೂರ್ತಿಯಾಗಿ ಪರಿವರ್ತಿಸಿದ್ದಾರೆ ಎಂದು ಹೇಳುತ್ತಿದ್ದರು. ಅದೇ ಸಮಯದಲ್ಲಿ ಅದೊಂದು ಪ್ರವಾಸಿ ಕೇಂದ್ರವೂ ಆಗಿದ್ದು, ಅದರಿಂದ ಲಕ್ಷಾಂತರ ಡಾಲರ್ಗಳು ಬರುತ್ತವೆ. ಆದರೆ ಇಂದು ನನಗೆ ಅವರ ಮಾತಿನಲ್ಲಿ ಅತ್ಯಂತ ಅರ್ಥಪೂರ್ಣವೆಂದನಿಸಿದ್ದು, ಟೆಕ್ಸಾಸ್ ಜನರು ತಮ್ಮ ವೈಫಲ್ಯಗಳನ್ನು ಹೂತು ಹಾಕುವುದಿಲ್ಲ, ಬದಲಾಗಿ ಅವರು ವೈಫಲ್ಯದಿಂದ ಪ್ರೇರೇಪಿತರಾಗುತ್ತಾರೆ. ಅವರು ತಮ್ಮ ವೈಫಲ್ಯವನ್ನು ಸ್ಫೂರ್ತಿದಾಯಕ ಘೋಷಣೆಯಾಗಿ ಪರಿವರ್ತಿಸುತ್ತಾರೆ. ವೈಫಲ್ಯವು ಟೆಕ್ಸಾಸ್ನ ಜನರಿಗೆ ಗೆಲ್ಲಲು ಸ್ಫೂರ್ತಿ ನೀಡುತ್ತದೆ. ಆದರೆ ಈ ಸೂತ್ರವು ಟೆಕ್ಸಾಸ್ ಜನರಿಗೆ ಮಾತ್ರವಲ್ಲ, ಇದು ಎಲ್ಲಾ ವಿಜಯಿಗಳ ಸೂತ್ರ. ನಾನು ಈಗಾಗಲೇ ಹೇಳಿದಂತೆ ನನ್ನ ಸೈಕಲ್ನಿಂದ ಪದೇ ಪದೇ ಬೀಳುವುದು ಸೈಕಲ್ ಕಲಿಯುವ ಒಂದು ಭಾಗವಾಗಿತ್ತು. ಅಧಿಕ ಅಧ್ಯಯನದಿಂದ ಸ್ಫೂರ್ತಿ ಪಡೆಯುತ್ತಾರೆ, ಇದರಿಂದಲೇ ಅವರು ಇನ್ನಷ್ಟು ಉತ್ತಮರಾಗುತ್ತಾರೆ. ಒಳಗಿನಿಂದ ವಿಜಯಿಗಳಾದವರಿಗೆ ಸೋಲು ಸ್ಫೂರ್ತಿ ನೀಡುತ್ತದೆ. ಒಳಗಿನಿಂದ ಸೋತವರು ಸೋತ ನಂತರ ಧೈರ್ಯ ಕಳೆದುಕೊಳ್ಳುತ್ತಾರೆ. ನಾನು ಜಾನ್ ಡಿ ರಾಕ್ಫೆಲ್ಲರ್ ಅವರ ಈ ಹೇಳಿಕೆಯನ್ನು ಪದೇ ಪದೇ ಹೇಳಲು ಇಷ್ಟಪಡುತ್ತೇನೆ. ನಾನು ಯಾವಾಗಲೂ ಪ್ರತಿಯೊಂದು ವಿಪತ್ತನ್ನು ಅವಕಾಶವನ್ನಾಗಿ ಪರಿವರ್ತಿಸಲು ಪ್ರಯತ್ನಿಸುತ್ತಿದ್ದೆ ಮತ್ತು ಒಬ್ಬ ಜಾಪಾನಿ ಅಮೆರಿಕನಾಗಿ ನಾನು ಇದನ್ನು ಹೇಳಬಲ್ಲೆ. ಪರ್ಲ್ ಹಾರ್ಬರ್ ಅಮೆರಿಕದ ತಪ್ಪಾಗಿತ್ತು ಎಂದು ಅನೇಕರು ಹೇಳುತ್ತಾರೆ. ನಾನು ಹೇಳುತ್ತೇನೆ, ಅದು ಜಾಪಾನೀಸ್ನವರ ತಪ್ಪಾಗಿತ್ತು. ತೋರಾ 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 ಚಿತ್ರದಲ್ಲಿ ಗಂಭೀರ ಜಾಪಾನೀಸ್ ಅಡ್ಮಿರಲ್ ತಮ್ಮ ಉತ್ಸಾಹಭರಿತ ಅಧೀನ ಅಧಿಕಾರಿಗಳಿಗೆ ಹೇಳುತ್ತಾರೆ, ನಾವು ನಿದ್ರಿಸುತ್ತಿರುವ ರಾಕ್ಷಸನನ್ನು ಎಬ್ಬಿಸಿಬಿಟ್ಟಿದ್ದೇವೆ ಎಂದು ನನಗೆ ಭಯವಾಗುತ್ತಿದೆ. ರಿಮೆಂಬರ್ ಪರ್ಲ್ ಹಾರ್ಬರ್ ಒಂದು ಸ್ಫೂರ್ತಿದಾಯಕ ಘೋಷಣೆಯಾಗಿ ಮಾರ್ಪಟ್ಟಿತು. ಇದು ಅಮೆರಿಕಾದ ದೊಡ್ಡ ನಷ್ಟವನ್ನು ವಿಜಯದ ಕಾರಣವಾಗಿ ಬದಲಾಯಿಸಿತು. ಈ ದೊಡ್ಡ ಸೋಲು ಅಮೆರಿಕಕ್ಕೆ ಶಕ್ತಿ ನೀಡಿತು ಮತ್ತು ಅಮೆರಿಕ ಶೀಘ್ರದಲ್ಲಿಯೇ ವಿಶ್ವಶಕ್ತಿಯಾಗಿ ಹೊರಹೊಮ್ಮಿತು. ವೈಫಲ್ಯ ವಿಜಯಿಗಳಿಗೆ ಸ್ಫೂರ್ತಿ ನೀಡುತ್ತದೆ, ಆದರೆ ವೈಫಲ್ಯ ಸೋತವರ ಮನೋಬಲವನ್ನು ಕುಗ್ಗಿಸುತ್ತದೆ. ಇದು ವಿಜಯಗಳ ಅತಿದೊಡ್ಡ ರಹಸ್ಯ. ಇದು ಸೋತವರಿಗೆ ಗೊತ್ತಿಲ್ಲದ ರಹಸ್ಯ. ವಿಜಯಿಗಳ ಅತಿದೊಡ್ಡ ರಹಸ್ಯವೆಂದರೆ ಗೆಲ್ಲಲು ವೈಫಲ್ಯವು ಸ್ಫೂರ್ತಿ ನೀಡುತ್ತದೆ, ಆದ್ದರಿಂದ ಅವರಿಗೆ ಸೋಲಿನ ಭಯವಿಲ್ಲ. ನಾನು ಫ್ರ್ಯಾಂಕ್ ಟರ್ಕೆಂಟನ್ ಅವರ ಮಾತನ್ನು ಪುನರಾವರ್ತಿಸಲು ಇಷ್ಟಪಡುತ್ತೇನೆ. ಗೆಲ್ಲುವುದು ಎಂದರೆ ಸೋಲಿನ ಭಯವಿಲ್ಲದಿರುವುದು. ಫ್ರ್ಯಾಂಕ್ ಟರ್ಕೆಂಟನ್ ಅಂತಹ ಜನರು ಸೋಲಲು ಭಯಪಡುವುದಿಲ್ಲ, ಏಕೆಂದರೆ ಸೋಲುವುದಕ್ಕಿಂತ ಗೆಲ್ಲುವುದರಲ್ಲಿ ಹೆಚ್ಚು ಸಂತೋಷವಿದೆ ಎಂದು ಅವರಿಗೆ ಗೊತ್ತಿದೆ. ಅವರು ಸೋಲನ್ನು ದ್ವೇಷಿಸುತ್ತಾರೆ, ಆದ್ದರಿಂದ ಅವರು ತಮ್ಮೊಳಗೆ ಸೋಲಲು ಅವಕಾಶ ನೀಡಿದರೆ ಅದು ಅವರಿಗೆ ಇನ್ನಷ್ಟು ಕಷ್ಟವಾಗುತ್ತದೆ ಎಂದು ಅವರಿಗೆ ಗೊತ್ತಿದೆ. ಸೋಲನ್ನು ದ್ವೇಷಿಸುವುದಕ್ಕೂ ಮತ್ತು ಸೋಲಲು ಭಯಪಡುವುದಕ್ಕೂ ಒಂದು ದೊಡ್ಡ ವ್ಯತ್ಯಾಸವಿದೆ.
ಹೆಚ್ಚಿನ ಜನರು ಹಣ ಕಳೆದುಕೊಳ್ಳಲು ಎಷ್ಟೊಂದು ಭಯಪಡುತ್ತಾರೆಂದರೆ ಅವರು ಸೋತು ಹೋಗುತ್ತಾರೆ. ಅವರೊಂದು ಡೂಪ್ಲೆಕ್ಸ್ನಿಂದ ದಿವಾಳಿಯಾಗುತ್ತಾರೆ. ಆರ್ಥಿಕವಾಗಿ ಅವರು ಜೀವನವನ್ನು ಬಹಳ ಸುರಕ್ಷಿತವಾಗಿ ಮತ್ತು ಬಹಳ ಸಣ್ಣ ಮಟ್ಟದಲ್ಲಿ ಆಡುತ್ತಾರೆ. ಅವರು ದೊಡ್ಡ ಮನೆಗಳು ಮತ್ತು ದೊಡ್ಡ ಕಾರುಗಳನ್ನು ಖರೀದಿಸುತ್ತಾರೆ, ಆದರೆ ದೊಡ್ಡ ಹೂಡಿಕೆಗಳನ್ನು ಮಾಡುವುದಿಲ್ಲ. 90% ಅಮೆರಿಕನ್ ಸಾರ್ವಜನಿಕರು ಹಣಕ್ಕಾಗಿ ಹೋರಾಡುತ್ತಾರೆ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಅವರು ಗೆಲ್ಲುವುದಕ್ಕಾಗಿ ಅಲ್ಲ, ಸೋಲನ್ನು ತಪ್ಪಿಸುವುದಕ್ಕಾಗಿ ಆಡುತ್ತಾರೆ. ಅವರು ತಮ್ಮ ಆರ್ಥಿಕ ಯೋಜಕ ಅಥವಾ ಅಕೌಂಟೆಂಟ್ ಅಥವಾ ಸ್ಟಾಕ್ ಬ್ರೋಕರ್ ಬಳಿ ಹೋಗಿ ಸಮತೋಲಿತ ಪೋರ್ಟ್ಫೋಲಿಯೋವನ್ನು ಖರೀದಿಸುತ್ತಾರೆ. ಹೆಚ್ಚಿನವರ ಬಳಿ ಸಾಕಷ್ಟು ನಗದು, ಎಫ್ಡಿ, ಸ್ಥಿರ ಠೇವಣಿ, ಕಡಿಮೆ ಬಡ್ಡಿದರದ ಬಾಂಡುಗಳು, ಮ್ಯೂಚುವಲ್ ಫಂಡ್ ಮತ್ತು ಕೆಲವು ಕಂಪನಿಗಳ ಷೇರುಗಳು ಇರುತ್ತವೆ. ಇದು ಸುರಕ್ಷಿತ ಮತ್ತು ಬುದ್ಧಿವಂತ ಪೋರ್ಟ್ಫೋಲಿಯೋ. ಆದರೆ ಇದು ವಿಜಯಿಯ ಪೋರ್ಟ್ಫೋಲಿಯೋ ಅಲ್ಲ. ಇದು ಸೋಲನ್ನು ತಪ್ಪಿಸಲು ಆಡುತ್ತಿರುವ ವ್ಯಕ್ತಿಯ ಪೋರ್ಟ್ಫೋಲಿಯೋ. ನನ್ನನ್ನು ತಪ್ಪು ತಿಳಿದುಕೊಳ್ಳಬೇಡಿ. ಬಹುಶಃ ಇದು ಉಳಿದ 70% ಜನಸಂಖ್ಯೆಗಿಂತ ಉತ್ತಮ ಪೋರ್ಟ್ಫೋಲಿಯೋ. ಇದು ಎಷ್ಟು ಭಯಾನಕ ಸಂಗತಿ. ಮತ್ತು ಸುರಕ್ಷಿತ ಪೋರ್ಟ್ಫೋಲಿಯೋ ಇಲ್ಲದಿರುವುದಕ್ಕಿಂತ ಅದು ಇರುವುದು ಬಲಿದದು. ಏನೇ ಇರಲಿ, ಇದು ಸುರಕ್ಷತೆಯನ್ನು ಇಷ್ಟಪಡುವ ವ್ಯಕ್ತಿಗೆ ಅತ್ಯುತ್ತಮ ಪೋರ್ಟ್ಫೋಲಿಯೋ. ಆದರೆ ರಕ್ಷಣಾತ್ಮಕವಾಗಿ ಆಡುವುದು ಮತ್ತು ತಮ್ಮ ಹೂಡಿಕೆ ಪೋರ್ಟ್ಫೋಲಿಯೋವನ್ನು ಸಮತೋಲನ ಮಾಡುವುದು ಯಶಸ್ವಿ ಹೂಡಿಕೆದಾರರು ಆಡುವ ರೀತಿಯಲ್ಲ. ನಿಮ್ಮ ಬಳಿ ಕಡಿಮೆ ಹಣವಿದ್ದು ನೀವು ಶ್ರೀಮಂತರಾಗಬೇಕೆಂದರೆ ನೀವು ಸಮತೋಲಿತರಾಗದೆ ಕೇಂದ್ರೀಕೃತರಾಗಬೇಕು. ಯಾವುದೇ ಯಶಸ್ವಿ ವ್ಯಕ್ತಿಯನ್ನು ನೋಡಿ, ನಿಮಗೆ ಗೊತ್ತಾಗುತ್ತದೆ ಅವರು ಆರಂಭದಲ್ಲಿ ಸಮತೋಲಿತರಾಗಿರಲಿಲ್ಲ ಎಂದು. ಸಮತೋಲಿತರಾದವರು ಎಲ್ಲಿಗೂ ತಲುಪುವುದಿಲ್ಲ, ಅವರು ಒಂದೇ ಕಡೆ ನಿಂತು ಬಿಡುತ್ತಾರೆ. ಸುಧಾರಣೆಗಾಗಿ ನೀವು ಮೊದಲು ಸ್ವಲ್ಪ ಅಸಮತೋಲಿತರಾಗಬೇಕು. ನನ್ನ ಮಾತನ್ನು ನೀವು ನಂಬದಿದ್ದರೆ ನೀವೇ ನಡೆದು ನೋಡಿ. ಥಾಮಸ್ ಎಡಿಸನ್ ಸಮತೋಲಿತರಾಗಿರಲಿಲ್ಲ, ಅವರು ಕೇಂದ್ರೀಕೃತರಾಗಿದ್ದರು. ಬಿಲ್ ಗೇಟ್ಸ್ ಸಮತೋಲಿತರಾಗಿರಲಿಲ್ಲ, ಅವರು ಕೇಂದ್ರೀಕೃತರಾಗಿದ್ದರು. ಡೊನಾಲ್ಡ್ ಟ್ರಂಪ್ ಕೇಂದ್ರೀಕೃತ. ಜಾರ್ಜ್ ಸೋರಸ್ ಕೇಂದ್ರೀಕೃತ. ಜಾರ್ಜ್ ಪ್ಯಾಟನ್ ತಮ್ಮ ಟ್ಯಾಂಕ್ಗಳನ್ನು ದೊಡ್ಡ ಪ್ರದೇಶಗಳಲ್ಲಿ ಹರಡಿದ್ದಿಲ್ಲ, ಅವರು ಅದನ್ನು ಒಂದೇ ಕಡೆ ಕೇಂದ್ರೀಕರಿಸಿ ಜರ್ಮನ್ ಸೇನೆಯ ದುರ್ಬಲ ಭಾಗಗಳನ್ನು ಹಾರಿಸಿಬಿಟ್ಟರು. ಮ್ಯಾಗಿನಾಟ್ ಲೈನ್ನ ವಿಷಯದಲ್ಲಿ ಫ್ರೆಂಚರು ತಮ್ಮ ಮಿಲಿಟರಿ ಶಕ್ತಿಯನ್ನು ಹರಡಿದ್ದರು ಮತ್ತು ಅವರೊಂದಿಗೆ ಏನಾಯಿತು ಎಂದು ನಿಮಗೆ ಗೊತ್ತಿದೆ. ನೀವು ಶ್ರೀಮಂತರಾಗಬೇಕೆಂದರೆ ನೀವು ಕೇಂದ್ರೀಕೃತರಾಗಬೇಕು. ಬಡವರು ಮತ್ತು ಮಧ್ಯಮ ವರ್ಗದವರು ಏನು ಮಾಡುತ್ತಾರೆ ಅದನ್ನು ಮಾಡಬೇಡಿ. ಅನೇಕ ಬುಟ್ಟಿಗಳಲ್ಲಿ ಸ್ವಲ್ಪ ಸ್ವಲ್ಪ ಮೊಟ್ಟೆಗಳನ್ನು ಇಡುವುದು. ಬದಲಾಗಿ ಅನೇಕ ಮೊಟ್ಟೆಗಳನ್ನು ಕೆಲವು ಬುಟ್ಟಿಗಳಲ್ಲಿ ಇಡಿ ಮತ್ತು ಕೇಂದ್ರೀಕೃತರಾಗಿ ಯಶಸ್ವಿಯಾಗುವವರೆಗೂ ಒಂದೇ ದಿಕ್ಕಿನಲ್ಲಿ ಸಾಗಿಸಿ.
ನೀವು ಸೋಲನ್ನು ದ್ವೇಷಿಸುತ್ತಿದ್ದರೆ ರಕ್ಷಣಾತ್ಮಕವಾಗಿ ಆಡಿ, ಏಕೆಂದರೆ ಇದಕ್ಕೆ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಸ್ವಾತಂತ್ರ್ಯದ ಕನಸು ಇದ್ದರೆ ಮತ್ತು ಇಲಿಯೋಟದಿಂದ ಹೊರಬರುವ ಬಯಕೆ ಇದ್ದರೆ ಮೊದಲು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ, ನಾನು ವೈಫಲ್ಯಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೇನೆ? ವೈಫಲ್ಯವು ನಿಮಗೆ ಗೆಲ್ಲಲು ಸ್ಫೂರ್ತಿ ನೀಡಿದರೆ ಬಹುಶಃ ನೀವು ಈ ದಾರಿಯಲ್ಲಿ ಹೋಗಬೇಕು. ಆದರೆ ಬಹುಶಃ ಮಾತ್ರ. ವೈಫಲ್ಯವು ನಿಮ್ಮನ್ನು ದುರ್ಬಲಗೊಳಿಸಿದರೆ ಅಥವಾ ಇದರಿಂದ ನೀವು ತಪ್ಪು ಮಾಡಿದಾಗಲೆಲ್ಲ ವಕೀಲರನ್ನು ಹುಡುಕುವ ಕೆಟ್ಟ ಹುಡುಗನಂತೆ ಆದರೆ ಅದನ್ನು ರಕ್ಷಣಾತ್ಮಕವಾಗಿ ಆಡಿ. ದಿನದ ಕೆಲಸವನ್ನು ಮುಂದುವರಿಸಿ ಅಥವಾ ಬಾಂಡ್ಗಳು ಅಥವಾ ಮ್ಯೂಚುವಲ್ ಫಂಡುಗಳನ್ನು ಖರೀದಿಸಿ.
ನೆನಪಿರಲಿ, ಇವುಗಳು ತುಲನಾತ್ಮಕವಾಗಿ ಹೆಚ್ಚು ಸುರಕ್ಷಿತವಾಗಿದ್ದರೂ ಈ ಹಣಕಾಸು ಸಾಧನಗಳಲ್ಲಿಯೂ ಅಪಾಯವಿದೆ. ನಾನು ಟೆಕ್ಸಾಸ್ ಮತ್ತು ಫ್ರಾಂಕ್ ಟರ್ಕೆಂಟಿನ್ ಅವರ ಬಗ್ಗೆ ಹೇಳುತ್ತಿರುವುದು ಏಕೆಂದರೆ ಸಂಪತ್ತಿನ ಕಾಲಮನ್ನು ತುಂಬುವುದು ಸುಲಭ. ಸೋತವರು ವೈಫಲ್ಯಕ್ಕೆ ಹೆದರುತ್ತಾರೆ ಮತ್ತು ವೈಫಲ್ಯವು ಸೋತವರನ್ನು ವಿಜಯಿಗಳಾಗಿ ಪರಿವರ್ತಿಸುತ್ತದೆ. Remember the Alamo. ನಿರಾಶಾವಾದವನ್ನು ದಾಟಿ ಹೆಸರು ಆಕಾಶ ಬೀಳುತ್ತಿದೆ, ಆಕಾಶ ಬೀಳುತ್ತಿದೆ. ಆ ನಾಶದ ಬಗ್ಗೆ ಎಚ್ಚರಿಕೆ ನೀಡಿ ಓಡಿ ಹೋಗುತ್ತಿದ್ದ ಆ ಪುಟ್ಟ ಕೋಳಿಯ ಕಥೆ ನಮಗೆಲ್ಲರಿಗೂ ಗೊತ್ತಿದೆ. ಅಂತಹ ಅನೇಕ ಜನರು ನಮಗೆಲ್ಲರಿಗೂ ಗೊತ್ತಿದ್ದಾರೆ. ನಮ್ಮ ಪ್ರತಿಯೊಬ್ಬರ ಒಳಗೆ ಒಂದು ಪುಟ್ಟ ಕೋಳಿ ಇದೆ. ನಾನು ಸ್ಮಾರ್ಟ್ ಅಲ್ಲ, ನಾನು ಅಷ್ಟು ಒಳ್ಳೆಯವನಲ್ಲ, ಅವರು ನನಗಿಂತ ಉತ್ತಮ. ನಮ್ಮ ಸಂದೇಹಗಳು ನಮ್ಮನ್ನು ನಿಷ್ಕ್ರಿಯಗೊಳಿಸುತ್ತವೆ. ನಾವು ಏನಾಗಬಹುದು ಎಂಬ ಆಟವನ್ನು ಆಡುತ್ತಿರುತ್ತೇವೆ. ನಾನು ಹೂಡಿಕೆ ಮಾಡಿದ ತಕ್ಷಣ ಆರ್ಥಿಕತೆ ಕುಸಿದರೆ ಏನಾಗಬಹುದು? ನನ್ನ ನಿಯಂತ್ರಣ ಕಳೆದು ಹೋದರೆ ಮತ್ತು ನಾನು ಸಮಯಕ್ಕೆ ಸರಿಯಾಗಿ ಹಣವನ್ನು ಹಿಂತಿರುಗಿಸಲು ಸಾಧ್ಯವಾಗದಿದ್ದರೆ ಏನಾಗಬಹುದು? ವಿಷಯಗಳು ನಾನು ಯೋಜಿಸಿದಂತೆ ನಡೆಯದಿದ್ದರೆ ಏನಾಗಬಹುದು? ಅಥವಾ ನಮ್ಮ ಸ್ನೇಹಿತರು ಅಥವಾ ಪ್ರೀತಿಪಾತ್ರರು ನಮ್ಮ ನ್ಯೂನತೆಗಳನ್ನು ನೆನಪಿಸಬಹುದು. ಅವರು ಆಗಾಗ್ಗೆ ಹೇಳುತ್ತಾರೆ, ನೀನು ಇದನ್ನು ಮಾಡಲು ಸಾಧ್ಯ ಎಂದು ನಿನಗೆ ಏಕೆ ಅನಿಸುತ್ತದೆ? ಈ ಕಲ್ಪನೆ ಅಷ್ಟೊಂದು ಒಳ್ಳೆಯದಾಗಿದ್ದರೆ ಇಷ್ಟರಲ್ಲೇ ಬೇರೆ ಯಾರಾದರೂ ಅದನ್ನು ಏಕೆ ಮಾಡಿಲ್ಲ? ಇದು ಎಂದಿಗೂ ಕೆಲಸ ಮಾಡುವುದಿಲ್ಲ. ನೀನು ಏನನ್ನು ಹೇಳುತ್ತಿದ್ದೀಯೋ ಅದು ನಿನಗೆ ಗೊತ್ತಿಲ್ಲ. ಸಂದೇಹದ ಈ ಬಾಣಗಳು ಎಷ್ಟೊಂದು ತೀಕ್ಷ್ಣವಾಗಿರುತ್ತವೆಂದರೆ ನಾವು ಕೆಲಸವನ್ನೇ ಆರಂಭಿಸುವುದಿಲ್ಲ. ನಮ್ಮ ಮನಸ್ಸಿನಲ್ಲಿ ಭಯ ಮನೆ ಮಾಡುತ್ತದೆ. ಅನೇಕ ಬಾರಿ ನಮಗೆ ನಿದ್ರೆಯೂ ಹಾರಿ ಹೋಗುತ್ತದೆ. ನಾವು ಮುಂದಕ್ಕೆ ಹೆಜ್ಜೆ ಇಡಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಸುರಕ್ಷಿತ ವಿಷಯಗಳೊಂದಿಗೆ ಇರುತ್ತೇವೆ. ಇದರಿಂದ ಅವಕಾಶಗಳು ನಮ್ಮ ಪಕ್ಕದಲ್ಲೇ ಸಾಗುತ್ತವೆ. ನಾವು ಜೀವನ ನಮ್ಮ ಪಕ್ಕದಲ್ಲಿ ಸಾಗುವುದನ್ನು ನೋಡುತ್ತೇವೆ ಮತ್ತು ನಮ್ಮ ಭಯಭೀತ ಹೃದಯದಿಂದ ನಿಷ್ಕ್ರಿಯವಾಗಿ ಕುಳಿತಿರುತ್ತೇವೆ. ನಮ್ಮೆಲ್ಲರಿಗೂ ಜೀವನದಲ್ಲಿ ಯಾವುದಾದರೂ ಒಂದು ಸಮಯದಲ್ಲಿ ಹೀಗೆ ಅನ್ನಿಸಿದೆ, ಕೆಲವರಿಗೆ ಕಡಿಮೆ ಮತ್ತು ಕೆಲವರಿಗೆ ಹೆಚ್ಚು. ಫಿಡೆಲಿಟಿ ಮ್ಯಾಗಜಿನ್ ಮ್ಯೂಚುವಲ್ ಫಂಡಿನ ಪ್ರಸಿದ್ಧ ಮ್ಯಾನೇಜರ್ ಪೀಟರ್ ಲಿಂಚ್ ಆಕಾಶ ಬೀಳುತ್ತಿದೆ ಎಂಬ ಎಚ್ಚರಿಕೆಗಳನ್ನು ನಾವೆಲ್ಲರೂ ಕೇಳುವ ಗಲಾಟೆ ಎಂದು ಕರೆಯುತ್ತಿದ್ದರು. ಗಲಾಟೆ ನಮ್ಮ ಮೆದುಳಿನಲ್ಲಿ ಅಥವಾ ಹೊರಗಿನಿಂದ, ಹೆಚ್ಚಾಗಿ ಸ್ನೇಹಿತರು, ಕುಟುಂಬ, ಸಹೋದ್ಯೋಗಿಗಳು ಮತ್ತು ಮಾಧ್ಯಮಗಳಿಂದ ಉತ್ಪತ್ತಿಯಾಗುತ್ತದೆ. 1950ರ ದಶಕದಲ್ಲಿ ಪರಮಾಣು ಯುದ್ಧದ ಅಪಾಯವನ್ನು ಸುದ್ದಿಪತ್ರಿಕೆಗಳಲ್ಲಿ ಅತಿಯಾಗಿ ಪ್ರಚಾರ ಮಾಡಿದ್ದರಿಂದ ಜನರು ರಕ್ಷಣಾತ್ಮಕ ಕೋಟೆಗಳನ್ನು ನಿರ್ಮಿಸಲು ಮತ್ತು ಆಹಾರ ಮತ್ತು ನೀರನ್ನು ಸಂಗ್ರಹಿಸಲು ಆರಂಭಿಸಿದ್ದರು ಎಂದು ಲಿಂಚ್ ನೆನಪಿಸಿಕೊಳ್ಳುತ್ತಾರೆ. ಅವರು ರಕ್ಷಣಾತ್ಮಕ ಕೋಟೆಗಳನ್ನು ನಿರ್ಮಿಸುವ ಬದಲು ಆ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿದ್ದರೆ ಬಹುಶಃ ಇಂದು ಅವರು ಆರ್ಥಿಕವಾಗಿ ಸ್ವತಂತ್ರರಾಗಿರುತ್ತಿದ್ದರು. ಒಂದು ನಗರದಲ್ಲಿ ಹಿಂಸೆ ಪ್ರಾರಂಭವಾದಾಗ ಇಡೀ ದೇಶದಲ್ಲಿ ರಿವಾಲ್ವರ್ಗಳ ಮಾರಾಟ ಹೆಚ್ಚಾಗುತ್ತದೆ. ವಾಷಿಂಗ್ಟನ್ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ಹ್ಯಾಂಬರ್ಗರ್ ಮಾಂಸ ತಿಂದು ಸತ್ತ ನಂತರ ಅರಿಜೋನಾ ಆರೋಗ್ಯ ಇಲಾಖೆಯು ಎಲ್ಲಾ ರೆಸ್ಟೋರೆಂಟ್ಗಳಿಗೆ ಎಲ್ಲಾ ರೀತಿಯ ಮಾಂಸವನ್ನು ಚೆನ್ನಾಗಿ ಬೇಯಿಸುವಂತೆ ಆದೇಶ ನೀಡಿತು. ಒಂದು ಔಷಧಿ ಕಂಪನಿಯು ಫೆಬ್ರವರಿಯಲ್ಲಿ ಟಿವಿಯಲ್ಲಿ ಜಾಹೀರಾತು ನೀಡಿ ಜನರಿಗೆ ಶೀತದ ದೃಶ್ಯಗಳನ್ನು ತೋರಿಸಿ ಶೀತವೂ ಹೆಚ್ಚಾಗುತ್ತದೆ ಮತ್ತು ಆ ಔಷಧಿಯ ಮಾರಾಟವೂ ಹೆಚ್ಚಾಗುತ್ತದೆ. ಬಹುತೇಕ ಜನರು ಬಡವರಾಗಿರುವ ಕಾರಣ ಹೂಡಿಕೆಯ ವಿಷಯದಲ್ಲಿ ಪ್ರಪಂಚವು ಆಕಾಶ ಬೀಳುತ್ತಿದೆ, ಆಕಾಶ ಬೀಳುತ್ತಿದೆ ಎಂದು ಕೂಗಿಕೊಂಡು ಓಡಾಡುವ ಚಿಕ್ಕ ಕೋಳಿಗಳಿಂದ ನಿಂದಿದೆ. ಮತ್ತು ಈ ಚಿಕ್ಕ ಕೋಳಿಗಳ ಮಾತುಗಳ ಪ್ರಭಾವ ಹೆಚ್ಚಾಗಿರುತ್ತದೆ, ಏಕೆಂದರೆ ನಮ್ಮ ಪ್ರತಿಯೊಬ್ಬರ ಒಳಗೆ ಒಂದು ಚಿಕ್ಕ ಕೋಳಿ ಅಡಗಿರುತ್ತದೆ. ವಿನಾಶದ ವದಂತಿಗಳು ಮತ್ತು ನಿರಾಶೆಯ ಮಾತುಗಳಿಂದ ನಿಮ್ಮ ಮನಸ್ಸಿನಲ್ಲಿ ಸಂದೇಹ ಮತ್ತು ಭಯ ಹುಟ್ಟದೇ ಇರಲು ಆಗಾಗ್ಗೆ ದೊಡ್ಡ ಧೈರ್ಯದ ಅವಶ್ಯಕತೆ ಇರುತ್ತದೆ. ಆದರೆ ಪ್ರತಿ ಬುದ್ಧಿವಂತ ಹೂಡಿಕೆದಾರನಿಗೆ ಗೊತ್ತಿರುವ ಹಾಗೆ ಅತ್ಯಂತ ಕೆಟ್ಟದಾಗಿ ಕಾಣುವ ಸಮಯಗಳು ವಾಸ್ತವವಾಗಿ ಹಣ ಗಳಿಸಲು ಉತ್ತಮ ಸಮಯ.
ಬೇರೆಯವರೆಲ್ಲರೂ ಹೆಜ್ಜೆ ಇಡಲು ತುಂಬಾ ಹೆದರಿದಾಗ ಅವರು ಟ್ರಿಗರ್ ಒತ್ತಿ ಬಹುಮಾನ ಪಡೆಯುತ್ತಾರೆ. ಕೆಲವು ದಿನಗಳ ಹಿಂದೆ ರಿಚರ್ಡ್ ಎಂಬ ಸ್ನೇಹಿತ ಕಿಮ್ ಮತ್ತು ನನ್ನನ್ನು ಭೇಟಿಯಾಗಲು ಬೋಸ್ಟನ್ನಿಂದ ಫೀನಿಕ್ಸ್ಗೆ ಬಂದಿದ್ದನು. ಷೇರು ಮತ್ತು ರಿಯಲ್ ಎಸ್ಟೇಟ್ನಲ್ಲಿ 2142 ಮತ್ತು 2143ರಲ್ಲಿ ಮಾಡಿದ ಕೆಲಸ ನೋಡಿ ಅವನು ತುಂಬಾ ಪ್ರಭಾವಿತನಾಗಿದ್ದನು. ಫೀನಿಕ್ಸ್ನಲ್ಲಿ ರಿಯಲ್ ಎಸ್ಟೇಟ್ ಬೆಲೆಗಳು ಕುಸಿದಿದ್ದವು. 2 ದಿನ ನಾವು ಅವನಿಗೆ ಅವಕಾಶವಿರುವ ಅನೇಕ ರಿಯಲ್ ಎಸ್ಟೇಟ್ ಆಸ್ತಿಗಳನ್ನು ತೋರಿಸಿದೆವು. ಅಲ್ಲಿ ನಮ್ಮ ಪ್ರಕಾರ ನಗದು ಹರಿವು ಮತ್ತು ಬಂಡವಾಳ ಹೆಚ್ಚಳದ ಅದ್ಭುತ ಅವಕಾಶಗಳಿದ್ದವು. ಕಿಮ್ ಮತ್ತು ನಾವು ರಿಯಲ್ ಎಸ್ಟೇಟ್ ಏಜೆಂಟ್ಗಳಲ್ಲ, ನಾವು ಕೇವಲ ಹೂಡಿಕೆದಾರರು. ಒಂದು ರಿಸಾರ್ಟ್ ಕಂಪನಿಯ ಒಂದು ಘಟಕವನ್ನು ಸರಿಪಡಿಸಿದ ನಂತರ ನಾವು ಆ ದಿನ ಮಧ್ಯಾಹ್ನವೇ ರಿಸಾರ್ಟ್ ಅನ್ನು ಆ ಮನೆಗೆ ಮಾರಿದ ಏಜೆಂಟ್ಗೆ ಕರೆ ಮಾಡಿದೆವು. ಎರಡು ಮಲಗುವ ಕೋಣೆಯ ಮನೆಯ ಬೆಲೆ ಕೇವಲ $42,000 ಆಗಿತ್ತು. ಅದೇ ರೀತಿಯ ಮನೆಗಳು $65,000ಗಳಿಗೆ ಮಾರಾಟವಾಗುತ್ತಿದ್ದವು. ಅವನಿಗೆ ಒಂದು ಅದ್ಭುತ ಡೀಲ್ ಸಿಕ್ಕಿತ್ತು. ಅವನು ರೋಮಾಂಚಿತನಾಗಿ ಅದನ್ನು ಖರೀದಿಸಿ ಬೋಸ್ಟನ್ಗೆ ಹಿಂತಿರುಗಿದನು. 2 ವಾರಗಳ ನಂತರ ಏಜೆಂಟ್ ನಮಗೆ ಕರೆ ಮಾಡಿ ನಮ್ಮ ಸ್ನೇಹಿತ ಹಿಂದೆ ಸರಿದಿದ್ದಾನೆ ಎಂದು ತಿಳಿಸಿದನು. ನಾನು ತಕ್ಷಣ ಕರೆ ಮಾಡಿ ಕಾರಣ ಕೇಳಿದೆ. ಅವನ ನೆರೆಹೊರೆಯವನು ಅದು ಕೆಟ್ಟ ಡೀಲ್ ಎಂದು ಅವನಿಗೆ ಹೇಳಿದ್ದರಿಂದ ಅವನು ಬೆಲೆಯನ್ನು ತುಂಬಾ ಹೆಚ್ಚಾಗಿ ಕೊಂಡುಕೊಳ್ಳುತ್ತಿದ್ದೇನೆ ಎಂದು ಅವನು ಅಷ್ಟೇ ಹೇಳಿದನು. ನಾನು ರಿಚರ್ಡ್ ಅನ್ನು ಅವನ ನೆರೆಹೊರೆಯವನು ಒಬ್ಬ ಹೂಡಿಕೆದಾರನೇ ಎಂದು ಕೇಳಿದಾಗ ಅವನು ಅದನ್ನು ನಿರಾಕರಿಸಿದನು. ನಾನು ರಿಚರ್ಡ್ಗೆ ನೆರೆಹೊರೆಯವನ ಮಾತು ಏಕೆ ಕೇಳಿದ್ದಿ ಎಂದು ಕೇಳಿದಾಗ ಅವನು ರಕ್ಷಣಾತ್ಮಕವಾಗಿ ಉತ್ತರಿಸಿ ಕೇವಲ ಹೆಚ್ಚಿನ ತನಿಖೆ ಮಾಡಬೇಕು ಎಂದು ಹೇಳಿದನು. ಫೀನಿಕ್ಸ್ನಲ್ಲಿ ರಿಯಲ್ ಎಸ್ಟೇಟ್ ಮಾರುಕಟ್ಟೆ ತಿರುಗಿ ಕೆಲವು ವರ್ಷಗಳ ನಂತರ ಆ ಚಿಕ್ಕ ಮನೆ ಪ್ರತಿ ತಿಂಗಳು $1,000 ಬಾಡಿಗೆ ನೀಡಲು ಶುರುವಾಯಿತು. ಶೀತದ ತಿಂಗಳುಗಳಲ್ಲಿ $2,500. ಮನೆಯ ಬೆಲೆಯು ಈಗ $95,000ಗಳಾಗಿ ಏರಿತು. ರಿಚರ್ಡ್ ಕೇವಲ $5,000 ಮುಂಗಡ ಪಾವತಿಸಬೇಕಾಗಿತ್ತು ಮತ್ತು ಅವನ ಇಲಿ ಓಟದಿಂದ ಹೊರಬರುವ ಪ್ರಕ್ರಿಯೆಯು ಆರಂಭವಾಗುತ್ತಿತ್ತು. ಅವನು ಇಂದಿನವರೆಗೂ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ರಿಚರ್ಡ್ ಹಿಂದೆ ಸರಿಯುವುದನ್ನು ನೋಡಿ ನನಗೆ ಆಶ್ಚರ್ಯವಾಗಲಿಲ್ಲ. ಇದನ್ನು ಖರೀದಿದಾರನ ವಿಷಾದ ಎಂದು ಕರೆಯುತ್ತಾರೆ ಮತ್ತು ಇದು ನಮ್ಮೆಲ್ಲರ ಮೇಲೂ ಪರಿಣಾಮ ಬೀರುತ್ತದೆ. ಚಿಕ್ಕ ಕೋಳಿ ಗೆದ್ದು ಸ್ವಾತಂತ್ರ್ಯದ ಅವಕಾಶ ಹೋಯಿತು.
ಮತ್ತೊಂದು ಉದಾಹರಣೆ ನೋಡಿ. ನಾನು ನನ್ನ ಆಸ್ತಿಯ ಒಂದು ಸಣ್ಣ ಭಾಗವನ್ನು ಎಫ್ಡಿ ಬದಲಿಗೆ ಟ್ಯಾಕ್ಸ್ ಲೀನ್ ಸರ್ಟಿಫಿಕೇಟ್ಗಳಲ್ಲಿ ಇಡುತ್ತೇನೆ. ನಾನು ಪ್ರತಿ ವರ್ಷ 16% ಆದಾಯ ಗಳಿಸುತ್ತೇನೆ. ಇದು ಖಂಡಿತವಾಗಿಯೂ ಎಫ್ಡಿಯಲ್ಲಿ ಬ್ಯಾಂಕಿನ ಬಡ್ಡಿದರಕ್ಕಿಂತ ಹೆಚ್ಚಿದೆ. ಸರ್ಟಿಫಿಕೇಟ್ಗಳು ರಿಯಲ್ ಎಸ್ಟೇಟ್ಗಿಂತ ಸುರಕ್ಷಿತ ಮತ್ತು ರಾಜ್ಯದ ಕಾನೂನಿನಿಂದಲೂ ರಕ್ಷಿಸಲ್ಪಟ್ಟಿವೆ ಮತ್ತು ಇದು ಹೆಚ್ಚಿನ ಬ್ಯಾಂಕುಗಳಿಗಿಂತಲೂ ಉತ್ತಮವಾಗಿದೆ. ಅವುಗಳನ್ನು ಖರೀದಿಸುವ ಸೂತ್ರದಿಂದಾಗಿ ಅವು ಸುರಕ್ಷಿತವಾಗಿರುತ್ತವೆ. ಅವುಗಳಲ್ಲಿ ಕೇವಲ ದ್ರವತೆ, ಅಂದರೆ ತಕ್ಷಣವೇ ಮಾರಾಟ ಮಾಡುವ ಸೌಲಭ್ಯ ಇರುವುದಿಲ್ಲ. ಹಾಗಾಗಿ ನಾನು ಅವುಗಳನ್ನು 2ರಿಂದ 7 ವರ್ಷಗಳ ಎಫ್ಡಿ ಎಂದು ಭಾವಿಸುತ್ತೇನೆ. ನಾನು ಯಾರಿಗಾದರೂ ನನ್ನ ಹಣವನ್ನು ಹೇಗೆ ಇಡುತ್ತೇನೆ ಎಂದು ಹೇಳಿದಾಗ ಜನರು ಅದು ಅಪಾಯಕಾರಿ ಎಂದು ಹೇಳುತ್ತಾರೆ, ವಿಶೇಷವಾಗಿ ಅವರ ಸ್ವಂತ ಹಣ ಎಫ್ಡಿಯಲ್ಲಿ ಹೂಡಿಕೆ ಮಾಡಿದಾಗ. ಅವರು ನನಗೆ ಅದನ್ನು ಏಕೆ ಮಾಡಬಾರದು ಎಂದು ಹೇಳುತ್ತಾರೆ. ನಾನು ಅವರಿಗೆ ಈ ಜ್ಞಾನ ಎಲ್ಲಿಂದ ಸಿಕ್ಕಿತು ಎಂದು ಕೇಳಿದಾಗ ಅವರು ಯಾವುದೋ ಸ್ನೇಹಿತ ಅಥವಾ ಹೂಡಿಕೆ ಪತ್ರಿಕೆಯನ್ನು ಉಲ್ಲೇಖಿಸುತ್ತಾರೆ. ಅವರು ಈ ಕೆಲಸವನ್ನು ಎಂದಿಗೂ ಮಾಡಿಲ್ಲ.
ಆದರೆ ಅವರು ಕೆಲಸ ಮಾಡುವ ವ್ಯಕ್ತಿಗೆ ಏನು ಮಾಡಬಾರದು ಎಂದು ಹೇಳುತ್ತಾರೆ. ನಾನು 16% ಕನಿಷ್ಠ ಆದಾಯವನ್ನು ನಿರೀಕ್ಷಿಸುತ್ತೇನೆ, ಆದರೆ ಸಂಶಯಭರಿತ ಜನರು ಅದಕ್ಕಿಂತ ಹೆಚ್ಚಿನ ಲಾಭವನ್ನು ಒಪ್ಪಿಕೊಳ್ಳಲು ಸಿದ್ಧವಾಗಿರುತ್ತಾರೆ. ಸಂದೇಹವು ದುಬಾರಿ ಎಂದು ಸಾಬೀತಾಗುತ್ತದೆ. ಈ ಸಂದೇಹ ಮತ್ತು ನಿರಾಶಾವಾದವೇ ಹೆಚ್ಚಿನ ಜನರನ್ನು ಬಡವರಾಗಿ ಇರಿಸುತ್ತದೆ ಮತ್ತು ಅವರನ್ನು ರಕ್ಷಣಾತ್ಮಕ ಆಟ ಆಡುವಂತೆ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಿಜವಾದ ಪ್ರಪಂಚ ನೀವು ಶ್ರೀಮಂತರಾಗಲು ಕಾಯುತ್ತಿದೆ. ಕೇವಲ ನಿಮ್ಮ ಸಂದೇಹಗಳು ಮಾತ್ರ ನಿಮ್ಮನ್ನು ಬಡವರಾಗಿ ಇರಿಸಿವೆ. ನಾನು ಹೇಳಿದಂತೆ ಇಲಿಗಳ ಓಟದಿಂದ ಹೊರಬರುವುದು ತಾಂತ್ರಿಕವಾಗಿ ಸುಲಭ. ಇದಕ್ಕೆ ಹೆಚ್ಚಿನ ಶಿಕ್ಷಣದ ಅಗತ್ಯವಿಲ್ಲ. ಆದರೆ ತಮ್ಮ ಸಂದೇಹಗಳ ಕಾರಣದಿಂದ ಹೆಚ್ಚಿನ ಜನರು ನಿಷ್ಕ್ರಿಯರಾಗಿರುತ್ತಾರೆ ಮತ್ತು ಇಲಿಗಳ ಓಟದಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ. ಶ್ರೀಮಂತ ತಂದೆ ಹೇಳುತ್ತಿದ್ದರು, ನಿರಾಶಾವಾದಿಗಳು ಎಂದಿಗೂ ಗೆಲ್ಲುವುದಿಲ್ಲ. ಅನಿಯಂತ್ರಿತ ಸಂದೇಹ ಮತ್ತು ಭಯದಿಂದಾಗಿ ಜನರು ನಿರಾಶಾವಾದಿಗಳಾಗುತ್ತಾರೆ. ನಿರಾಶಾವಾದಿಗಳು ಟೀಕಿಸುತ್ತಾರೆ, ಆದರೆ ವಿಜೇತರು ವಿಶ್ಲೇಷಿಸುತ್ತಾರೆ. ಶ್ರೀಮಂತ ತಂದೆ ಸ್ಪಷ್ಟಪಡಿಸುತ್ತಿದ್ದರು, ಟೀಕೆಯು ಕಣ್ಣುಗಳನ್ನು ಮುಚ್ಚುತ್ತದೆ, ಆದರೆ ವಿಶ್ಲೇಷಣೆ ಅವುಗಳನ್ನು ತೆರೆಯುತ್ತದೆ. ವಿಶ್ಲೇಷಣೆಯಿಂದಾಗಿ ವಿಜೇತರು ಬೇರೆಯವರಿಗೆ ಕಾಣದ ಅವಕಾಶಗಳನ್ನು ಸಹ ನೋಡುತ್ತಾರೆ ಮತ್ತು ಇತರ ಜನರು ನೋಡದ ಅವಕಾಶಗಳನ್ನು ನೋಡುವ ಸಾಮರ್ಥ್ಯವು ಎಲ್ಲಾ ರೀತಿಯ ಯಶಸ್ಸಿಗೆ ಕೀಲಿ. ಯಾರಿಗೆ ಆರ್ಥಿಕ ಸ್ವಾತಂತ್ರ್ಯ ಬೇಕು ಅವರಿಗೆ ರಿಯಲ್ ಎಸ್ಟೇಟ್ ಒಂದು ಪ್ರಬಲ ಹೂಡಿಕೆ ಮಾಧ್ಯಮ. ಇದು ಒಂದು ವಿಶಿಷ್ಟ ಹೂಡಿಕೆ ಮಾಧ್ಯಮ. ಆದರೆ ನಾನು ಯಾವಾಗ ರಿಯಲ್ ಎಸ್ಟೇಟ್ ಮಾಧ್ಯಮದ ಬಗ್ಗೆ ಪ್ರಸ್ತಾಪಿಸಿದ್ದೆನೋ, ನಾನು ಟಾಯ್ಲೆಟ್ ಸರಿಪಡಿಸಲು ಬಯಸುವುದಿಲ್ಲ ಎಂದು ನಾನು ಹೆಚ್ಚಾಗಿ ಕೇಳುತ್ತೇನೆ. ಇದನ್ನು ಪೀಟರ್ ಲಿಂಚ್ ಗಲಾಟೆ ಎಂದು ಕರೆಯುತ್ತಾರೆ. ಇದನ್ನು ನನ್ನ ಶ್ರೀಮಂತ ತಂದೆ ನಿರಾಶಾವಾದಿಯ ನೆಪ ಎಂದು ಕರೆಯುತ್ತಿದ್ದರು. ಟೀಕಿಸುವ ಮತ್ತು ವಿಶ್ಲೇಷಿಸುವ ವ್ಯಕ್ತಿ ಅವನ ಮೆದುಳಿನಲ್ಲಿ ಸಂದೇಹ ಮತ್ತು ಭಯದ ಪರದೆ ಬಿದ್ದಿರುತ್ತದೆ. ಇದರಿಂದಾಗಿ ಅವನು ತನ್ನ ಕಣ್ಣುಗಳನ್ನು ತೆರೆಯಲು ಸಾಧ್ಯವಾಗುವುದಿಲ್ಲ. ಯಾರಾದರೂ ನಾನು ಟಾಯ್ಲೆಟ್ ಸರಿಪಡಿಸಲು ಬಯಸುವುದಿಲ್ಲ ಎಂದು ಹೇಳಿದಾಗ ನಾನು ಪ್ರತಿಕ್ರಿಯಿಸಲು ಬಯಸುತ್ತೇನೆ, ಅದು ನನ್ನ ನೆಚ್ಚಿನ ಕೆಲಸವೆಂದು ನೀವು ಏಕೆ ಭಾವಿಸುತ್ತೀರಿ? ಅವರು ವಾಸ್ತವವಾಗಿ ಹೇಳುತ್ತಿರುವುದು ಟಾಯ್ಲೆಟ್ ಅವರಿಗೆ ಅಗತ್ಯವಿರುವುದಕ್ಕಿಂತ ಹೆಚ್ಚು ಮುಖ್ಯವಾಗಿದೆ. ನಾನು ಇಲಿಗಳ ಓಟದಿಂದ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುತ್ತೇನೆ ಮತ್ತು ಅವರ ಗಮನ ಟಾಯ್ಲೆಟ್ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಈ ಚಿಂತನಾ ಪ್ರಕ್ರಿಯೆಯಿಂದಾಗಿ ಹೆಚ್ಚಿನ ಜನರು ಬಡವರಾಗಿ ಉಳಿಯುತ್ತಾರೆ. ಅವರು ವಿಶ್ಲೇಷಿಸುವ ಬದಲು ಟೀಕಿಸುತ್ತಾ ಇರುತ್ತಾರೆ. ಶ್ರೀಮಂತ ತಂದೆ ಹೇಳುತ್ತಿದ್ದರು, ನಿಮ್ಮ ಯಶಸ್ಸಿನ ಕೀಲಿ ನಾನು ಮಾಡಲು ಬಯಸುವುದಿಲ್ಲದೊಳಗೆ ಅಡಗಿದೆ ಎಂದು ಶ್ರೀಮಂತ ತಂದೆ ಅರ್ಥೈಸಿದ್ದರು. ಏಕೆಂದರೆ ನನಗೂ ಟಾಯ್ಲೆಟ್ ಸರಿಪಡಿಸಲು ಇಷ್ಟವಿಲ್ಲ. ಆದ್ದರಿಂದ ನಾನು ಹೆಚ್ಚು ರಿಯಲ್ ಎಸ್ಟೇಟ್ ಬಗ್ಗೆ ತಿಳಿದುಕೊಂಡೆ ಮತ್ತು ಇಲಿಗಳ ಓಟದಿಂದ ಹೊರಬರುವ ಪ್ರಕ್ರಿಯೆಯನ್ನು ಹೇಗೆ ವೇಗಪಡಿಸಬಹುದು ಎಂದು ತಿಳಿದುಕೊಂಡೆ. ನಾನು ಟಾಯ್ಲೆಟ್ ಸರಿಪಡಿಸಲು ಬಯಸುವುದಿಲ್ಲ ಎಂದು ಪದೇ ಪದೇ ಹೇಳುವ ಜನರು ಬಹುತೇಕ ತಮ್ಮನ್ನು ಈ ಪ್ರಬಲ ಹೂಡಿಕೆ ಮಾಧ್ಯಮದಿಂದ ವಂಚಿತರಾಗುತ್ತಾರೆ. ಅವರಿಗೆ ಟಾಯ್ಲೆಟ್ ಅವರ ಸ್ವಾತಂತ್ರ್ಯದಕ್ಕಿಂತ ಹೆಚ್ಚು ಮುಖ್ಯವಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ನಾನು ಹೆಚ್ಚಾಗಿ ಜನರಿಗೆ ನಾನು ನನ್ನ ಹಣವನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ ಎಂದು ಹೇಳುವುದನ್ನು ಕೇಳುತ್ತೇನೆ. ನೋಡಿ, ನಾನಾಗಲಿ ಅಥವಾ ಬೇರೆ ಯಾರಾದರೂ ಹಣ ಕಳೆದುಕೊಳ್ಳಬೇಕೆಂದು ಬಯಸುತ್ತಾರೆ ಎಂದು ಅವರು ಏಕೆ ಭಾವಿಸುತ್ತಾರೆ? ಅವರು ಹಣ ಕಳಿಸಲು ಆಗದಿರಬಹುದು, ಏಕೆಂದರೆ ಅವರು ಹಣ ಕಳೆದುಕೊಳ್ಳದೆ ಆಟವಾಡಲು ಆಯ್ಕೆ ಮಾಡುತ್ತಾರೆ. ವಿಶ್ಲೇಷಿಸುವ ಬದಲು ಅವರು ಇನ್ನೊಂದು ಪ್ರಬಲ ಹೂಡಿಕೆ ಮಾಧ್ಯಮ ಅಂದರೆ ಷೇರು ಮಾರುಕಟ್ಟೆಯ ಕಡೆ ಕಣ್ಣು ಮುಚ್ಚುತ್ತಾರೆ.
ಕೆಲವು ವರ್ಷಗಳ ಹಿಂದೆ ನಾನು ನನ್ನ ಸ್ನೇಹಿತನೊಂದಿಗೆ ಹತ್ತಿರದ ಗ್ಯಾಸ್ ಸ್ಟೇಷನ್ ಪಕ್ಕದಲ್ಲಿ ಹೋಗುತ್ತಿದ್ದೆ. ಅವನು ಬೋರ್ಡ್ ನೋಡಿ ಗ್ಯಾಸ್ ಬೆಲೆ ಏರುತ್ತಿದೆ ಮತ್ತು ತೈಲದ ಬೆಲೆಯೂ ಅದೇ ರೀತಿ ಇದೆ ಎಂದು ನೋಡಿದ. ನನ್ನ ಸ್ನೇಹಿತ ಒಂದು ಚಿಂತೆಯ ಹುಳು ಅಥವಾ ಚಿಕ್ಕ ಕೋಳಿ. ಅವನ ಪ್ರಕಾರ ಆಕಾಶ ಯಾವಾಗಲೂ ಬೀಳುತ್ತಿತ್ತು ಮತ್ತು ಅದು ಸಾಮಾನ್ಯವಾಗಿ ಅವನ ತಲೆಯ ಮೇಲೆಯೇ ಬೀಳುತ್ತಿತ್ತು. ನಾವು ಮನೆಗೆ ಮರಳಿದಾಗ ತೈಲದ ಬೆಲೆ ಮುಂದಿನ ಕೆಲವು ವರ್ಷಗಳಲ್ಲಿ ಏಕೆ ಏರಲಿದೆ ಎಂಬುದಕ್ಕೆ ಸಂಬಂಧಿಸಿದ ಎಲ್ಲ ಅಂಕಿಅಂಶಗಳನ್ನು ಅವನು ನನಗೆ ತೋರಿಸಿದ. ನಾನು ಆ ಅಂಕಿಅಂಶಗಳನ್ನು ಎಂದಿಗೂ ನೋಡಿರಲಿಲ್ಲ. ಆದರೂ ನನ್ನ ಬಳಿ ಒಂದು ತೈಲ ಕಂಪನಿಯ ಕೆಲವು ಷೇರುಗಳು ಮೊದಲೇ ಇದ್ದವು. ಈ ಮಾಹಿತಿ ಸಿಕ್ಕ ನಂತರ ನಾನು ತೈಲದ ಹೊಸ ನಿಕ್ಷೇಪಗಳನ್ನು ಕಂಡುಹಿಡಿಯಲು ಹೋಗಿದ್ದ ಒಂದು ಅಜ್ಞಾತ ತೈಲ ಕಂಪನಿಯನ್ನು ಬೇಗ ಹುಡುಕಿದೆ. ನನ್ನ ಬ್ರೋಕರ್ ಈ ಹೊಸ ಕಂಪನಿಯ ಬಗ್ಗೆ ತುಂಬಾ ಉತ್ಸಾಹಿಯಾಗಿದ್ದ ಮತ್ತು ನಾನು ಪ್ರತಿ ಷೇರಿನ ಬೆಲೆಗೆ 65 ಸೆಂಟ್ನಲ್ಲಿ 15,000 ಷೇರುಗಳನ್ನು ಖರೀದಿಸಿದ್ದೆ. 3 ತಿಂಗಳ ನಂತರ ನಾನು ಮತ್ತೆ ಅದೇ ಸ್ನೇಹಿತನೊಂದಿಗೆ ಗ್ಯಾಸ್ ಸ್ಟೇಷನ್ ಪಕ್ಕದಲ್ಲಿ ಹೋದೆ. ನಿಶ್ಚಿತ ಗ್ಯಾಸ್ ಗ್ಯಾಲನ್ ಬೆಲೆಯ 15% ಹೆಚ್ಚಾಗಿತ್ತು. ಮತ್ತೆ ಆ ಚಿಕ್ಕ ಕೋಳಿ ಯೋಚಿಸಲು ಮತ್ತು ದೂಷಿಸಲು ಪ್ರಾರಂಭಿಸಿತು. ನಾನು ನಕ್ಕೆ, ಏಕೆಂದರೆ ಒಂದು ತಿಂಗಳ ಹಿಂದೆ ಆ ಚಿಕ್ಕ ತೈಲ ಕಂಪನಿ ತೈಲ ನಿಕ್ಷೇಪವನ್ನು ಕಂಡುಹಿಡಿದಿತ್ತು ಮತ್ತು ಅವನ ಸಲಹೆಯ ನಂತರ ಆ ಷೇರಿನ ಬೆಲೆ $3 ಹೆಚ್ಚು ಹೆಚ್ಚಾಗಿತ್ತು ಮತ್ತು ನಿಜವಾಗಿ ಹೇಳುವುದಾದರೆ ಗ್ಯಾಸ್ ಬೆಲೆ ಏರುತ್ತಲೇ ಹೋಯಿತು. ಷೇರು ಮಾರುಕಟ್ಟೆಯ ಹೂಡಿಕೆಯಲ್ಲಿ ಸ್ಟಾಪ್ ಹೇಗೆ ಕೆಲಸ ಮಾಡುತ್ತದೆ ಎಂದು ಜನರಿಗೆ ಗೊತ್ತಾದರೆ ಹೆಚ್ಚು ಜನರು ಹಣ ಕಳೆದುಕೊಳ್ಳದೆ ತಮ್ಮ ಹೂಡಿಕೆಯನ್ನು ಗೆಲ್ಲುವಂತೆ ಬದಲಿಸಿಕೊಳ್ಳುತ್ತಾರೆ. ಸ್ಟಾಪ್ ಒಂದು ಕಂಪ್ಯೂಟರ್ ನಿರ್ದೇಶನವಾಗಿದ್ದು, ಬೆಲೆ ಬಿದ್ದಾಗ ನಿಮ್ಮ ಷೇರು ಮಾರಾಟವಾಗಿ ನಷ್ಟ ಕಡಿಮೆಯಾಗಿ ನಿಮಗೆ ಲಾಭ ಹೆಚ್ಚಾಗುತ್ತದೆ. ಇದು ಕಳೆಯುವವರಿಗೆ ಭಯವಿರುವವರಿಗೆ ತುಂಬಾ ಒಳ್ಳೆಯ ಮಾರ್ಗ.
ಆದ್ದರಿಂದ ಜನರು ತಮ್ಮ ನಾನು ಮಾಡಲು ಬಯಸುವಿಲ್ಲದ ಮೇಲೆ ಗಮನ ಕೇಂದ್ರೀಕರಿಸಿರುವುದನ್ನು ಮತ್ತು ಅವರಿಗೆ ಬೇಕಾದುದರಿಂದ ಗಮನವನ್ನು ಬೇರೆ ಕಡೆಗೆ ತಿರುಗಿಸಿರುವುದನ್ನು ನಾನು ನೋಡಿದಾಗ ಅವರ ಮೆದುಳಿನಲ್ಲಿ ಬಹಳಷ್ಟು ಗಲಾಟೆ ಇದೆ ಎಂದು ನಾನು ಅರ್ಥಮಾಡಿಕೊಳ್ಳುತ್ತೇನೆ. ಚಿಕ್ಕ ಕೋಳಿ ಅವರ ಮೆದುಳಿನ ಮೇಲೆ ಪ್ರಭಾವ ಬೀರಿ ಆಕಾಶ ಬೀಳುತ್ತಿದೆ ಮತ್ತು ಟಾಯ್ಲೆಟ್ ಕೆಟ್ಟದಾಗಿದೆ ಎಂದು ಕೂಗುತ್ತಿದೆ. ಹಾಗಾಗಿ ಅವರು ತಮ್ಮ ಮಾಡಲು ಬಯಸುವಿಲ್ಲದಿಂದ ತಪ್ಪಿಸಿಕೊಳ್ಳುತ್ತಾರೆ, ಆದರೆ ಅದಕ್ಕೆ ದೊಡ್ಡ ಬೆಲೆ ತೆರುತ್ತಾರೆ. ಅವರು ಜೀವನದಲ್ಲಿ ಏನನ್ನು ಬಯಸುತ್ತಾರೋ ಅದನ್ನು ಬಹುಶಃ ಅವರು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ. ವಿಶ್ಲೇಷಣೆ ಮಾಡುವ ಬದಲು ಅವರೊಳಗಿರುವ ಚಿಕ್ಕ ಕೋಳಿ ಅವರ ಮೆದುಳನ್ನು ಮುಚ್ಚಿಬಿಡುತ್ತದೆ. ದುಂದುವೆಚ್ಚಗಾರ ತಂದೆ ನನಗೆ ಚಿಕ್ಕ ಕೋಳಿ ಸಮಸ್ಯೆಯನ್ನು ಎದುರಿಸಲು ಒಂದು ಮಾರ್ಗವನ್ನು ಹೇಳಿದರು. ಕಲೋನಲ್ ಸ್ಯಾಂಡರ್ಸ್ ಏನು ಮಾಡಿದ್ದರೋ ಅದನ್ನೇ ಮಾಡು. ಅವರು 66 ವರ್ಷ ವಯಸ್ಸಿನಲ್ಲಿ ತಮ್ಮ ವ್ಯವಹಾರವನ್ನು ಕಳೆದುಕೊಂಡಿದ್ದರು ಮತ್ತು ಸಾಮಾಜಿಕ ಭದ್ರತೆಯ ಹಣವನ್ನು ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದರು. ಈ ಮೊತ್ತವು ಬಹಳ ಕಡಿಮೆ ಇತ್ತು. ಆದ್ದರಿಂದ ತಮ್ಮ ಫ್ರೈಡ್ ಚಿಕನ್ ರೆಸಿಪಿಯನ್ನು ಮಾರಲು ಅವರು ಅಮೆರಿಕದಾದ್ಯಂತ ಓಡಾಡಿದರು. ಯಾರೊಬ್ಬರು ಒಪ್ಪುವ ಮೊದಲು ಅವರಿಗೆ 1009 ಬಾರಿ ಇಲ್ಲ ಎಂದು ಹೇಳಲಾಯಿತು ಮತ್ತು ಆನಂತರ ಅವರು ಹೆಚ್ಚು ಜನರು ಕೆಲಸವನ್ನು ಬಿಟ್ಟು ವಿಶ್ರಾಂತಿ ಪಡೆಯಲು ಬಯಸುವ ವಯಸ್ಸಿನಲ್ಲಿ ಕೋಟ್ಯಾಧಿಪತಿಯಾದರು. ಕಲೋನಲ್ ಸ್ಯಾಂಡರ್ಸ್ ಬಗ್ಗೆ ದುಂದುವೆಚ್ಚಗಾರ ತಂದೆ ಹೀಗೆ ಹೇಳುತ್ತಿದ್ದರು: ಅವರು ಧೈರ್ಯಶಾಲಿ ಮತ್ತು ದೃಢನಿಶ್ಚಯದ ವ್ಯಕ್ತಿ. ಆದ್ದರಿಂದ ನೀವು ಅನುಮಾನದಲ್ಲಿದ್ದಾಗ ಮತ್ತು ಸ್ವಲ್ಪ ಭಯಪಡುತ್ತಿರುವಾಗ ಕಲೋನಲ್ ಸ್ಯಾಂಡರ್ಸ್ ತಮ್ಮ ಚಿಕ್ಕ ಕೋಳಿಯೊಂದಿಗೆ ಏನು ಮಾಡಿದ್ದರೋ ಅದನ್ನೇ ಮಾಡಿ, ಅದನ್ನು ಹುರಿದು ಬಿಡಿ.
ಬ್ಯುಸಿ ಇರುವ ಜನರು ಹೆಚ್ಚಾಗಿ ಹೆಚ್ಚು ಸೋಮಾರಿಯಾಗಿರುತ್ತಾರೆ. ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡುವ ಉದ್ಯಮಿಯ ಕಥೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಅವರು ತಮ್ಮ ಹೆಂಡತಿ ಮತ್ತು ಮಕ್ಕಳಿಗೆ ಒಳ್ಳೆಯ ಹಣಕಾಸು ನೆರವು ನೀಡಲು ಕಷ್ಟಪಡುತ್ತಾರೆ. ಅವರು ಆಫೀಸಿನಲ್ಲಿ ಹೆಚ್ಚು ಸಮಯ ಕೆಲಸ ಮಾಡುತ್ತಾರೆ ಮತ್ತು ವಾರಾಂತ್ಯದಲ್ಲಿ ಸಹ ಆಫೀಸಿನ ಕೆಲಸವನ್ನು ಮನೆಗೆ ತೆಗೆದುಕೊಂಡು ಬರುತ್ತಾರೆ. ಒಂದು ರಾತ್ರಿ ಅವರು ಮನೆಗೆ ಬಂದಾಗ ಮನೆ ಖಾಲಿಯಾಗಿರುತ್ತದೆ. ಅವರ ಹೆಂಡತಿ ಮಕ್ಕಳೊಂದಿಗೆ ಮನೆಯಿಂದ ಹೊರಟು ಹೋಗಿರುತ್ತಾಳೆ. ತಮ್ಮ ಮತ್ತು ಹೆಂಡತಿಯ ನಡುವಿನ ಸಂಬಂಧವು ದುರ್ಬಲವಾಗಿದೆ ಎಂದು ಅವರಿಗೆ ಗೊತ್ತಿರುತ್ತದೆ. ಆದರೆ ಸಂಬಂಧವನ್ನು ಬಲಪಡಿಸಲು ಕಷ್ಟಪಡುವ ಬದಲು ಅವರು ಆಫೀಸಿನಲ್ಲಿ ಬ್ಯುಸಿ ಇರುತ್ತಾರೆ. ಕುಟುಂಬವು ಹೋದ ನಂತರ ಅವರು ಹತಾಶರಾಗಿ ಕೆಲಸವನ್ನು ನಿರ್ಲಕ್ಷಿಸಲು ಪ್ರಾರಂಭಿಸುತ್ತಾರೆ. ಇದರಿಂದ ಅವರ ಕೆಲಸವೂ ಸಹ ಹೋಗುತ್ತದೆ. ಇಂದು ನಾನು ಸಾಮಾನ್ಯವಾಗಿ ಎಷ್ಟೊಂದು ಬ್ಯುಸಿ ಇರುವ ಜನರನ್ನು ನೋಡುತ್ತೇನೆಂದರೆ ಅವರಿಗೆ ತಮ್ಮ ಸಂಪತ್ತಿನ ಬಗ್ಗೆ ಯಾವುದೇ ಕಾಳಜಿ ಇರುವುದಿಲ್ಲ ಮತ್ತು ಇಂತಹ ಜನರೂ ಸಹ ಇದ್ದಾರೆ. ಇಬ್ಬರು ಬ್ಯುಸಿಯಾಗಿರಲು ಒಂದೇ ಕಾರಣ. ಅವರು ಬ್ಯುಸಿ ಇರುತ್ತಾರೆ ಮತ್ತು ಬ್ಯುಸಿಯಾಗಿ ಇರಲು ಬಯಸುತ್ತಾರೆ, ಏಕೆಂದರೆ ಅವರು ಎದುರಿಸಲು ಇಚ್ಛಿಸಿದ ವಿಷಯದಿಂದ ತಪ್ಪಿಸಿಕೊಳ್ಳಲು ಬಯಸುತ್ತಾರೆ. ಅವರಿಗೆ ಇದು ಯಾರಿಗೂ ತಿಳಿಸುವ ಅವಶ್ಯಕತೆಯಿಲ್ಲ. ಮನಸ್ಸಿನ ಆಳದಲ್ಲಿ ಅವರಿಗೆ ಇದು ತಿಳಿದಿದೆ. ವಾಸ್ತವವಾಗಿ ನೀವು ಅವರಿಗೆ ಹೆಮ್ಮನಿಸಿದರೆ ಅವರು ಕೋಪಗೊಳ್ಳುತ್ತಾರೆ ಅಥವಾ ಅಸಮಾಧಾನಗೊಳ್ಳುತ್ತಾರೆ. ಅವರು ಕೆಲಸದಲ್ಲಿ ಅಥವಾ ಮಕ್ಕಳೊಂದಿಗೆ ಬ್ಯುಸಿ ಇಲ್ಲದಿದ್ದರೆ ಹೆಚ್ಚಾಗಿ ಟಿವಿ ನೋಡುವುದು, ಮೀನು ಹಿಡಿಯುವುದು, ಗಾಲ್ಫ್ ಆಡುವುದು ಅಥವಾ ಶಾಪಿಂಗ್ ಮಾಡುವುದರಲ್ಲಿ ಬ್ಯುಸಿ ಇರುತ್ತಾರೆ. ಆದರೆ ಮನಸ್ಸಿನ ಆಳದಲ್ಲಿ ಅವರಿಗೆ ಗೊತ್ತಿದೆ, ಅವರು ಯಾವುದೋ ಒಂದು ಪ್ರಮುಖ ವಿಷಯವನ್ನು ಎದುರಿಸುವುದರಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಇದು ಸೋಮಾರಿತನದ ಹೆಚ್ಚು ಸಾಮಾನ್ಯ ರೂಪ, ಬ್ಯುಸಿಯಾಗಿ ಸೋಮಾರಿತನ ಮಾಡುವುದು. ಹಾಗಿದ್ದರೆ ಸೋಮಾರಿತನಕ್ಕೆ ಚಿಕಿತ್ಸೆಯೇನು? ಉತ್ತರ: ಸ್ವಲ್ಪ ಆಸೆ. ನಮ್ಮಲ್ಲಿ ಅನೇಕರಿಗೆ ನಮ್ಮ ಪೋಷಕರು ಆಸೆ ಅಥವಾ ಬಯಕೆ ಒಂದು ಕೆಟ್ಟ ವಿಷಯ ಎಂದು ಹೇಳಿಕೊಟ್ಟಿದ್ದಾರೆ. ನನ್ನ ತಾಯಿ ಬಯಕಗಾರ ಜನರು ಕೆಟ್ಟವರು ಎಂದು ಹೇಳುತ್ತಿದ್ದರು. ಆದರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಸುಂದರ, ಹೊಸ ಅಥವಾ ರೋಮಾಂಚನಕಾರಿ ವಿಷಯಗಳನ್ನು ಪಡೆಯುವ ಬಯಕೆ ಇರುತ್ತದೆ. ಹಾಗಾಗಿ ಆ ಬಯಕೆಯ ಭಾವನೆಯನ್ನು ನಿಯಂತ್ರಣದಲ್ಲಿಡಲು ಪೋಷಕರು ಆ ಬಯಕೆಯನ್ನು ಹೆಚ್ಚಾಗಿ ಅಪರಾಧ ಭಾವನೆಯೊಂದಿಗೆ ಜೋಡಿಸಿರುತ್ತಾರೆ. ನನ್ನ ತಾಯಿಯ ನೆಚ್ಚಿನ ವಾಕ್ಯ ಇದು: ನೀನು ಯಾವಾಗಲೂ ನಿನ್ನ ಬಗ್ಗೆಯೇ ಯೋಚಿಸುತ್ತೀಯಾ, ನಿನಗೆ ಗೊತ್ತಿದೆಯಾ ನಿನ್ನ ಸಹೋದರ ಸಹೋದರಿಯರಿದ್ದಾರೆ ಅಂತ. ಇದು ನನ್ನ ತಂದೆಯ ನೆಚ್ಚಿನ ವಾಕ್ಯ. ನೀನು ನನಗೆ ಏನು ಖರೀದಿಸಲು ಹೇಳುತ್ತೀಯಾ? ನಾವು ಹಣದಿಂದ ತಯಾರಾಗಿ ಇದ್ದೇವೆ ಎಂದು ನೀನು ಯೋಚಿಸುತ್ತೀಯಾ? ಹಣವು ಗಿಡದಲ್ಲಿ ಬೆಳೆಯುತ್ತದೆ ಎಂದು ನೀನು ಯೋಚಿಸುತ್ತೀಯಾ? ನಾವು ಶ್ರೀಮಂತರಲ್ಲ ಎಂದು ನಿನಗೆ ಗೊತ್ತಿದೆಯಲ್ಲ. ಈ ಶಬ್ದಗಳು ನನ್ನ ಮೇಲೆ ಅಷ್ಟೊಂದು ಪರಿಣಾಮ ಬೀರಲಿಲ್ಲ. ಅದರ ಹಿಂದಿನ ಕೋಪ ಮತ್ತು ಅಪರಾಧ ಭಾವನೆಯ ಮಿಶ್ರಣದ ಪರಿಣಾಮವೇ ಬೀರಿತು. ಇದರ ವಿರುದ್ಧ ಅಪರಾಧ ಭಾವನೆಯ ಪ್ರಯಾಣ ಹೀಗಿತ್ತು: ನಿನಗಾಗಿ ಇದನ್ನು ಖರೀದಿಸಲು ನಾನು ನನ್ನ ಜೀವನವನ್ನು ತ್ಯಾಗ ಮಾಡುತ್ತಿದ್ದೇನೆ. ನಾನು ನಿನಗಾಗಿ ಇದನ್ನು ಖರೀದಿಸುತ್ತಿದ್ದೇನೆ, ಏಕೆಂದರೆ ನನ್ನ ಬಾಲ್ಯದಲ್ಲಿ ನನ್ನ ತಂದೆ ತಾಯಿಗಳು ಇದನ್ನು ನನಗೆ ಎಂದಿಗೂ ಖರೀದಿಸಿರಲಿಲ್ಲ.
ನನ್ನ ಒಬ್ಬ ನೆರೆಹೊರೆಯವರು ಬಡವರು, ಆದರೆ ಅವರು ತಮ್ಮ ಕಾರನ್ನು ತಮ್ಮ ಗ್ಯಾರೇಜ್ನಲ್ಲಿಡಲು ಬಯಸುವುದಿಲ್ಲ. ಗ್ಯಾರೇಜ್ ಅವರ ಮಕ್ಕಳ ಆಟಗಳಿಂದ ತುಂಬಿದೆ. ಆ ಮುದ್ದು ಮಕ್ಕಳು ಏನು ಬಯಸುತ್ತಾರೋ ಅದನ್ನು ತಕ್ಷಣವೇ ಪಡೆಯುತ್ತಾರೆ. ಅವರು ಪ್ರತಿದಿನ ನಾನು ಅವರು ಯಾವುದೇ ವಸ್ತುವಿನ ಕೊರತೆಯನ್ನು ಅನುಭವಿಸಬಾರದು ಎಂದು ಬಯಸುತ್ತೇನೆ ಎಂದು ಹೇಳುತ್ತಾರೆ. ಅವರು ತಮ್ಮ ಮಕ್ಕಳ ಕಾಲೇಜು ಶಿಕ್ಷಣ ಅಥವಾ ತಮ್ಮ ನಿವೃತ್ತಿಗಾಗಿ ಏನನ್ನೂ ಉಳಿತಾಯ ಮಾಡಿಲ್ಲ. ಆದರೆ ಅವರ ಮಕ್ಕಳ ಬಳಿ ಜಗತ್ತಿನ ಎಲ್ಲಾ ಆಟಗಳಿವೆ. ಅವರು ಇತ್ತೀಚೆಗೆ ಅಂಚೆ ಮೂಲಕ ಒಂದು ಹೊಸ ಕ್ರೆಡಿಟ್ ಕಾರ್ಡ್ ಪಡೆದರು ಮತ್ತು ಅವರು ತಮ್ಮ ಮಕ್ಕಳನ್ನು ಲಾಸ್ ವೆಗಾಸ್ ಪ್ರವಾಸಕ್ಕೆ ಕರೆದುಕೊಂಡು ಹೋದರು. ಅವರು ದೊಡ್ಡ ತ್ಯಾಗದ ಭಾವನೆಯಿಂದ ನಾನು ಮಕ್ಕಳಿಗಾಗಿ ಇದನ್ನು ಮಾಡುತ್ತಿದ್ದೇನೆ ಎಂದು ಹೇಳಿದರು. ದುಂದುವೆಚ್ಚಗಾರ ತಂದೆ ಈ ಶಬ್ದಗಳನ್ನು ನಿಷೇಧ ಮಾಡಿದ್ದರು. ನಾನು ಇದನ್ನು ಖರೀದಿಸಲಾರೆ. ಇದೇ ನನ್ನ ಮನೆಯಲ್ಲಿ ನಾನು ಕೇಳುತ್ತಿದ್ದುದು. ಇದರ ಬದಲು ದುಂದುವೆಚ್ಚಗಾರ ತಂದೆ ತಮ್ಮ ಮಕ್ಕಳಿಂದ ಈ ಮಾತನ್ನು ನಿರೀಕ್ಷಿಸುತ್ತಿದ್ದರು: ನಾನು ಇದನ್ನು ಹೇಗೆ ಖರೀದಿಸಬಹುದು? ಅವರು ನಾನು ಇದನ್ನು ಖರೀದಿಸಲಾರೆ ಎಂದು ಹೇಳಿದರೆ ನಿಮ್ಮ ಮೆದುಳಿನ ಬಾಗಿಲು ಮುಚ್ಚಿ ಹೋಗುತ್ತದೆ ಎಂದು ಭಾವಿಸುತ್ತಿದ್ದರು. ಇದಕ್ಕೆ ಇನ್ನೇನು ಯೋಚಿಸುವ ಅವಶ್ಯಕತೆ ಇರುವುದಿಲ್ಲ. ಮರುಪಕ್ಷದಲ್ಲಿ ನಾನು ಇದನ್ನು ಹೇಗೆ ಖರೀದಿಸಬಹುದು ಎನ್ನುವ ಪ್ರಶ್ನೆ ಮೆದುಳಿನ ಬಾಗಿಲನ್ನು ತೆರೆಯುತ್ತದೆ ಮತ್ತು ಇದು ನಿಮ್ಮನ್ನು ಯೋಚಿಸಲು ಮತ್ತು ಹುಡುಕಲು ಒತ್ತಾಯಿಸುತ್ತದೆ. ಆದರೆ ಹೆಚ್ಚು ಪ್ರಮುಖವಾದ ವಿಷಯವೆಂದರೆ ನಾನು ಇದನ್ನು ಖರೀದಿಸಲಾರೆ ಎನ್ನುವ ವಾಕ್ಯ ನಿರಾಶೆ, ಹತಾಶೆ ಮತ್ತು ಆಗಾಗ್ಗೆ ಖಿನ್ನತೆಗೆ ಕಾರಣವಾಗುತ್ತದೆ. ನಾನು ಇದನ್ನು ಹೇಗೆ ಖರೀದಿಸಬಹುದು ಎನ್ನುವ ಪ್ರಶ್ನೆ ಸಾಧ್ಯತೆಗಳು, ಉತ್ಸಾಹ ಮತ್ತು ಕನಸುಗಳಿಗೆ ಬಾಗಿಲು ತೆರೆಯುತ್ತದೆ. ಹಾಗಾಗಿ ನಾವು ಏನನ್ನು ಖರೀದಿಸಲು ಬಯಸುತ್ತೇವೆ ಎಂದು ಶ್ರೀಮಂತ ತಂದೆ ಎಂದಿಗೂ ಚಿಂತೆ ಮಾಡುತ್ತಿರಲಿಲ್ಲ. ನಾವು ನಾನು ಇದನ್ನು ಹೇಗೆ ಖರೀದಿಸಬಹುದು ಎನ್ನುವ ಪ್ರಶ್ನೆಯನ್ನು ಕೇಳಿದರೆ ಅದು ಹೆಚ್ಚು ಬಲಿಷ್ಠ ಮೆದುಳು ಮತ್ತು ಹೆಚ್ಚು ಪ್ರಚೋದನಕಾರಿ ಆತ್ಮವನ್ನು ರೂಪಿಸುತ್ತದೆ ಎಂದು ಅವರಿಗೆ ಅರ್ಥವಾಯಿತು. ಹಾಗಾಗಿ ಅವರು ಮೈಕ್ಗೆ ಏನನ್ನೂ ಕೊಡುತ್ತಿರಲಿಲ್ಲ. ಬದಲಾಗಿ ನೀವು ಇದನ್ನು ಹೇಗೆ ಖರೀದಿಸಬಹುದು ಎಂದು ಕೇಳುತ್ತಿದ್ದರು. ಇದರಲ್ಲಿ ನಾವು ಸ್ವಂತ ಹಣದಿಂದ ಪಾವತಿಸಿದ ಕಾಲೇಜು ಶುಲ್ಕವೂ ಸೇರಿತ್ತು. ಅವರು ನಮಗೆ ಗುರಿಯನ್ನು ಕಲಿಸುವುದಕ್ಕಿಂತ ಹೆಚ್ಚಾಗಿ ಆ ಗುರಿಯನ್ನು ಸಾಧಿಸುವ ಪ್ರಕ್ರಿಯೆಯನ್ನು ಕಲಿಸಲು ಬಯಸುತ್ತಿದ್ದರು.